ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕರ್ನಾಟಕ, ತೆಲಂಗಾಣದಲ್ಲಿ ಪ್ರಧಾನಿ ಮೋದಿ ಚುನಾವಣಾ ಪ್ರಚಾರ. ದೇಶ ಲೂಟಿ ಮಾಡಿದವರನ್ನು ಬಿಡುವುದಿಲ್ಲ, ಸುಳ್ಳು ಹೇಳುವುದು ಕಾಂಗ್ರೆಸ್ನ ಬಂಡವಾಳ ಎಂದ ಪ್ರಧಾನಿ. ಪಿಎಂ ಕಾರ್ಯಕ್ರಮಕ್ಕೆ ಈಶ್ವರಪ್ಪ ಗೈರು. ನಾಳೆ ಮಹತ್ವದ ಸುದ್ದಿಗೋಷ್ಠಿ ಕರೆದ ಸದಾನಂದಗೌಡ. ಮಂಗಳವಾರ ಮುಂದಿನ ರಾಜಕೀಯ ನಿರ್ಧಾರ ಪ್ರಕಟ ಸಾಧ್ಯತೆ. ಶಿವಮೊಗ್ಗದ ವಿವಿಧ ಮಠಗಳಿಗೆ ಈಶ್ವರಪ್ಪ ಭೇಟಿ. ಚುನಾವಣಾ ಬಾಂಡ್ ಪಡೆದವರ ಹೆಸರು, ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ ಎಂಬ ಬಗ್ಗೆ ಪೂರ್ಣ ಮಾಹಿತಿ ನೀಡಿ. ನಿಮ್ಮ ಆಯ್ಕೆಯ ಮಾಹಿತಿ ಒಪ್ಪಲಾಗದು. ಎಸ್ಬಿಐಗೆ ಸುಪ್ರೀಂ ಕೋರ್ಟ್ ಮರುಸೂಚನೆ. ಅರುಣಾಚಲ ಪ್ರದೇಶ, ಸಿಕ್ಕಿಂ ರಾಜ್ಯಗಳ ಮತ ಎಣಿಕೆ ದಿನಾಂಕ ಬದಲು. ಜೂನ್ ನಾಲ್ಕರ ಬದಲು ಎರಡರಂದೇ ಘೋಷಣೆ. ವಿಧಾನಸಭೆ ಅವಧಿ ಮುಗಿಯುವ ದಿನದಂದೇ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಅವಕಾಶ. ಚುನಾವಣಾ ಆಯೋಗದ ಮಾಹಿತಿ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕಸರತ್ತು. ಮಾಜಿ ಸಿಎಂ ಕುಮಾರಸ್ವಾಮಿ ಅಥವಾ ನಿಖಿಲ್ ಸ್ಪರ್ಧೆಗೆ ಹೆಚ್ಚಿದ ಒತ್ತಡ. ಮಾಜಿ ಸಂಸದ ಪುಟ್ಟರಾಜು ಕಣಕ್ಕಿಳಿಸುವ ಬಗ್ಗೆ ಹೈಕಮಾಂಡ್ ಒಲವು. ನೀರಿನ ಬಗ್ಗೆ ದೂರು ಬಂದಲ್ಲಿ ತಕ್ಷಣ ಸ್ಪಂದಿಸಿ. ನಿಯಮ ಪಾಲಿಸದ ಟ್ಯಾಂಕರ್ ವಿರುದ್ಧ ಶಿಸ್ತು ಕ್ರಮ. ಮುನ್ನೂರ ಹದಿಮೂರು ಕಡೆ ಹೊಸ ಬೋರ್ವೆಲ್ ಕೊರೆಯುವ ಬಗ್ಗೆ ಚಿಂತನೆ. ಜನರಿಗೆ ತೊಂದರೆ ಉಂಟಾಗದಂತೆ ನೋಡಿಕೊಳ್ಳಲು ಸೂಚಿಸಿದ CM Siddaramaiah. ತೆಲಂಗಾಣ ರಾಜ್ಯಪಾಲೆ ಹುದ್ದೆಗೆ ತಮಿಳ್ಸೈ ಸೌಂದರರಾಜನ್ ರಾಜೀನಾಮೆ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧೆ ಸಾಧ್ಯತೆ. ಪ್ರಧಾನಿ ಮೋದಿ ಭೇಟಿ ಬೆನ್ನಲ್ಲೇ ದಿಢೀರ್ ನಿರ್ಧಾರ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಹೆಸರು ದಾಖಲಿಸಿದ ಹುಬ್ಬಳ್ಳಿಯ ಮೂರು ವರ್ಷದ ಪೋರ. ಸಾಮಾನ್ಯ ಜ್ಞಾನ ಪ್ರಶ್ನೆಗಳಿಗೆ ಉತ್ತರ, ಪ್ರಧಾನಿ, ಸಚಿವರ ಹೆಸರು ಹೇಳುವ ಗ್ರ್ಯಾಂಡ್ ಮಾಸ್ಟರ್. ವರ್ಲ್ಡ್ ರೆಕಾರ್ಡ್ಸ್ ದಾಖಲೆಗೆ ಸಿದ್ಧತೆ. ಪಶ್ಚಿಮ ಬಂಗಾಳದಲ್ಲಿ ನಿರ್ಮಾಣ ಹಂತದ ಐದಂತಸ್ತಿನ ಕಟ್ಟಡ ಕುಸಿತ. ದುರಂತದಲ್ಲಿ ಏಳು ಜನ ಸಾವು. ಮುಂದುವರಿದ ರಕ್ಷಣಾ ಕಾರ್ಯಾಚರಣೆ. ಅವಶೇಷಗಳಡಿ ಇನ್ನಷ್ಟು ಜನರು ಸಿಲುಕಿರುವ ಶಂಕೆ. ಕೊಚ್ಚಿಯ ಮಹಾದೇವ ದೇಗುಲಕ್ಕೆ ಯಾಂತ್ರಿಕ ಆನೆ ದಾನ ನೀಡಿದ ನಟಿ ಪ್ರಿಯಾಮಣಿ. ದೇವಸ್ಥಾನದ ಆಚರಣೆಯಲ್ಲಿ ಬಳಕೆಗೆ ಸಹಕಾರಿ. ಜೀವಂತ ಆನೆಗಳ ಸುರಕ್ಷತೆ, ಹಿಂಸೆಯಿಂದ ಮುಕ್ತಿ ಎಂದ ಬಹುಭಾಷಾ ನಟಿ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.